ಡಮ್ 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 ಡೋಲೋ ಡೋಲು, ನಾನಿರೋದು ಪೂರ್ತಿ ಗೋಲು.
ವಾವ್! ಈ ಕಾಡು ಇಷ್ಟು ವಿಶಾಲವಾಗಿ ತುಂಬಾ ಸುಂದರವಾಗಿದೆ ಅಲ್ವಾ?
ಹಾ, ಆದ್ರೆ ಓಂ, ನಾವಿಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ಕ್ಯಾಂಪಿಂದ ದೂರ ಬಂದಿಲ್ಲ ಅಲ್ವಾ?
ಹ್ಮ್. <laughs> ಅಯ್ಯೋ, ಹೆದರ್ಕೊಳ್ಳೋ ಅವಶ್ಯಕತೆ ಏನಿದೆ?
ಯಾಕಂದ್ರೆ ಈ ಜಾಗ ನನಗ್ ಯಾಕೋ ತುಂಬಾ ವಿಚಿತ್ರ ಅನ್ನಿಸ್ತಿದೆ.
ಹಾ?
ಎಲ್ಲ ಕಡೆ ಇಷ್ಟೊಂದು ಶಾಂತವಾಗಿ ಯಾಕಿದೆ?
ಹಾ?
ಓಡು ಓಂ. ಓಂ, ನನಗನ್ನಿಸ್ತಿದೆ ನಾವು ತಪ್ಪಿಸ್ಕೊಂಡಿದೀವಿ ಅಂತ.
ಹ್ಮ್, ಇದ್ರೂ ಇರ್ಬೋದೇನೋ. ಒಂದ್ ನಿಮಿಷ ಇರು. ಇದು ತುಂಬಾ ಹಳೆ ಜಾಗ ಅಂತ ಅನ್ಸುತ್ತೆ.
ಹಾ
ನಿನ್ಗ ಶಿಲೆ ಕಾಣಿಸ್ತಾ ಇದೆಯಾ?
ಹಾ ಓಂ, ಇಲ್ಲಿ ಬೆಂಕಿ ಹತ್ಕೊಂಡಿದೆ. ಈ ಪ್ರಾಣಿಗಳು, ಈ ಮರಗಳು, ಇಲ್ಲಿರೋರ್ನ ನೋಡ್ತಿದ್ರೆ ನಿನ್ಗೆ ವಿಚಿತ್ರ ಅನ್ನಿಸ್ತಿಲ್ವಾ? ಓಂ, ಅಲ್ ನೋಡು ಏನಿದೆ.
ಇವನು ಇವನು ನಮ್ಮ ಅಶ್ಮ ತರ ಕಾಣಿಸ್ತಾ ಇದ್ದಾನಲ್ವಾ?
ಹಾ, ಅಯ್ಯೋ ಹೌದು.
ಹ್ಮ್.
ಹ, ಆ ಅಶ್ಮತರ ಅಲ್ಲ ಕಣ್ರೋ, ಅಶ್ಮಹನೇ ನಾನು. ಡಮ್ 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 ಡೋಲೋ ಡೋಲು, ನಾನಿರೋದು ಪೂರ್ತಿ ಗೋಲು.
ನೀನು ಇಲ್ಲಿ ಹೇಗೆ?
ಇಲ್ಲಿ ಹಾ
ನೋಡಿ ಮಕ್ಳ, ನಾನಿಲ್ಲಿ ಎಷ್ಟೋ ವರ್ಷಗಳಿಂದ ಇದ್ದೀನಿ, ಆದ್ರೆ ನೀವಿಲ್ಲಿಗೆ ಮೊದಲನೇ ಸಲ ಬಂದಿದ್ದೀರಾ.
ಹಾ
ನೀನ್ ಸಿಕ್ಕಿದ್ದು ಒಳ್ಳೇದೇ ಆಯ್ತು.
ಹಾ ಹಾ
ಹ್ಮ್,
ನೀನ್ ನಮ್ಮನ್ ಕ್ಯಾಂಪಿಗೆ ಬಿಟ್ಬಿಡು.
ಹಾ, ನಾವಿಲ್ಲಿ ಕಾಡ್ನ ಎಕ್ಸ್ಪ್ಲೋರ್ ಮಾಡ್ತಾ ಮಾಡ್ತಾ ತಪ್ಪಿಸ್ಕೊಂಡಿದೀವಿ.
ಹೌದು.
ತಪ್ಪಿಸ್ಕೊಂಡಿದ್ದೀರಾ, ಹಾಗೆ ಎಲ್ಲ ಎಕ್ಸ್ಪ್ಲೋರು ಮಾಡ್ತಿದ್ದೀರಾ, ಆದ್ರೆ ಭಯದ ಕಾರಣದಿಂದ ಏನನ್ನು ತಿಳ್ಕೊಳ್ದೆ ಹಾಗೆ ಹೋಗ್ಬಿಡ್ತೀರಾ ನೀವು.
ಹಾ, ಅಯ್ಯೋ ಹೌದು, ನಾವಿದನ್ನ ಯೋಚನೆನೇ ಮಾಡ್ಲಿಲ್ಲ.
ಅಯ್ಯೋ ಹೌದು, ನಾವಿದನ್ನ ಯೋಚನೆನೇ ಮಾಡ್ಲಿಲ್ಲ.
ಅದೇ ನಂಗೆ ಭಯ ಆಗಿತ್ತು.
ಹೌದು,
<laughs> ಯಾವ ಜಾಗ ನೋಡಿ ನೀವು ಹೆದರ್ತಾ ಇದೀರೋ ಅದನ್ನೇನಾದ್ರೂ ನೀವು ಪೂರ್ತಿಯಾಗಿ ತಿಳ್ಕೊಂಡ್ರೆ ಆಗ ಭಯ ಹೋಗ್ಬಿಡತ್ತೆ.
ಹಾ ಹಾ ಹಾ,
ಜ್ಞಾನನ ನಿಮ್ಮದಾಗ್ಸಿ, ಭಯನ ಓಡ್ಸಿ. <laughs>
ಸರಿಯಾಗಿ ಹೇಳ್ದೆ.
ಸರಿಯಾಗಿ ಹೇಳ್ದೆ.
ಡಮ್ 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 ಡೋಲೋ ಡೋಲು, ನಾನಿರೋದು ಪೂರ್ತಿ ಗೋಲು. ಹೆದರ್ಕೋಬೇಡಿ ಗೆಳೆಯರೇ, ನೀವು ಪವಿತ್ರವಾದ ಭೂಮಿಗ್ ಬಂದಿದ್ದೀರಾ.
ಹಾ
ಇದನ್ನ ಸಾಧಾರಣವಾದ ಕಾಡು ಅನ್ಕೋಬೇಡಿ.
ಹಾ
ಒಂದು ಕಾಲದಲ್ಲಿ ಇದು ಋಷಿಗಳಿಗೆ ಆಶ್ರಮ ಆಗಿತ್ತು.
ಹಾ ಓ
ಋಷಿಗಳ ಆಶ್ರಮನ?
ಇನ್ನೇನ್ ಮತ್ತೆ, ಇಲ್ಲಿ ಮಹಾ ಋಷಿಗಳು ಯಜ್ಞ ಮಾಡ್ತಾ ಇದ್ರು.
ಹಾ
ಮತ್ತೆ ಈ ಭೂಮಿ ಯಜ್ಞ ಭೂಮಿ ಆಗಿತ್ತು. ಇಲ್ಲಿ ನೋಡಿ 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 ನೋಡಿ, ಈ ಶಿಲೆ ಮೇಲೆ ನೋಡಿ, ಯಜ್ಞ ನಡೀತಿದೆ. ಮತ್ತೆ ಈ ಯಜ್ಞಕ್ಕೆ ಸಂಬಂಧಪಟ್ಟಿರೋದೆಲ್ಲನೂ ಚಿತ್ರರೂಪದಲ್ಲಿ ಬಿಡಿಸಿದ್ದಾರೆ.
ಹಾ ಹಾ.
<laughs> ನೋಡಿ, ಎಷ್ಟೋ ಕಾಲಗಳ ಹಿಂದೆ ಈ ಜಾಗದಲ್ಲಿ ಒಂದು ಮಹಾಯಜ್ಞ ನಡೆದಿತ್ತು. ಮತ್ತೆ ಈ ಯಜ್ಞನ ಮಾಡಿದ್ದು ಜಗತ್ತಲ್ಲಿ ಶಾಂತಿ ಮತ್ತೆ ಸಮೃದ್ಧಿಗಾಗಿ.
ಆ, ಆದ್ರೆ ಅಶ್ಮ, ಈ ಯಜ್ಞ ಅಷ್ಟೊಂದ್ ಮಹತ್ವಪೂರ್ಣ ಯಾಕೆ?
ಆಹಾ, ಅದನ್ನ ನಾನ್ ಹೇಳ್ತೀನಿ. ಹಿಂದಿನ ಕಾಲದಲ್ಲಿ ಜನಗಳಿಗೆ ಒಟ್ಟಾಗಿ ಬದುಕುವಂತ ಭಾವನೆಯನ್ನ ಕಲ್ಸೋದಕ್ಕೆ ಋಷಿಮುನಿಗಳು ಯಜ್ಞ ಸಂಸ್ಕೃತಿಯನ್ನ ಅಳವಡಿಸ್ಕೊಂಡ್ರು.
ಓ
ಅದಷ್ಟೇ ಅಲ್ಲ, ಪ್ರಕೃತಿ ಮತ್ತೆ ಪರಿಸರದ ಶುದ್ಧಿಗಾಗಿ ಯಜ್ಞವನ್ನ ಮಾಡಿ ಇವರು ಮನುಷ್ಯರ ಜೀವನವನ್ನ ಕೂಡ ಸಮೃದ್ಧಗೊಳಿಸಿದರು.
ಹಾ
ಆದ್ರೆ ಇದ್ರಲ್ಲಿ ಬೆಂಕಿನ್ ಯಾಕೆ ಹಾಕ್ತಿದ್ರು?
ಅಯ್ಯೋ, ಅದ್ ನಿಮ್ಗೆ ಗೊತ್ತಿಲ್ವಾ? ಅಗ್ನಿನ ಶುದ್ಧಿಯ ಪ್ರತೀಕ ಅಂತಾರೆ. ಇದರಲ್ಲಿ ಹೋಮ ಮಾಡೋದ್ರಿಂದ ಶುದ್ಧಿಯ ಪ್ರಕ್ರಿಯೆ ನಡೆಯುತ್ತೆ.
ಅದ್ ಹೇಗೆ?
ಈಗ್ಲೇ ಹೇಳ್ತೀನಿ. ನಾವು ಬೆಂಕಿಯಲ್ಲಿ ಔಷಧಿ ವನಸ್ಪತಿ ಸಾಮಗ್ರಿಗಳನ್ನ ಅದರಲ್ಲಿ ಹಾಕಿ ಉರಿಸ್ದಾಗ ಅದರಿಂದ ಬರುವಂತಹ ಹೊಗೆ ಕೊಳಕು ಮತ್ತೆ ಕೀಟಾಣುಗಳನ್ನ ನಾಶ ಮಾಡುತ್ತೆ. ಈ ಚಿತ್ರದಲ್ಲಿ ಕಾಣಿಸ್ತಿರುವಂತ ರಾಕ್ಷಸರಿದ್ದಾರಲ್ಲ, ಅವೇ ಕೀಟಾಣುಗಳು. ಇದು ಒಂದು ರೀತಿಯ ಪ್ರಕೃತಿಯ ಏರ್ ಪ್ಯೂರಿಫೈಯರ್, ಗೊತ್ತಾ ನಿಮ್ಗೆ?
ಹಾ, ಅದೇ ಮನೇಲಿ ಮಸ್ಕಿಟೋ ರೆಪೆಲೆಂಟ್ ಇರುತ್ತಲ್ಲ, ಆ ಥರನಾ?
ಹಾ.
<laughs> ಸರಿಯಾಗಿ ಹೇಳಿದ್ರಿ. ಆದ್ರೆ ಇದು ಕೆಮಿಕಲ್ಸ್ ನದಲ್ಲ, ಬದಲಾಗಿ ಪ್ರಕೃತಿ ಇದು. ಇದರಿಂದ
ಹಾ,
ಹೋ,
ಗಾಳಿನೂ ಶುದ್ಧವಾಗುತ್ತೆ ಮತ್ತೆ ಇದರ ಸುವಾಸನೆ ಮನಸ್ಸನ್ನ ಪ್ರಸನ್ನಗೊಳಿಸುತ್ತೆ.
ಇದ್ ಹೇಗೆ ಅಂದ್ರೆ, ನಾವು ಹೊಸ ಮನೆ ತಗೊಂಡಾಗ ಆಗ ಪೂಜೆ ಹೀಗೆ ಮಾಡ್ಸಿದ್ವಿ. ಮತ್ತೆ ಪುರೋಹಿತ್ರು ಜೋರ್ ಜೋರಾಗಿ ಏನೋ ಹೇಳ್ತಿದ್ರು.
ಹಾ ಹಾ Isha, ಅದನ್ನ ಮಂತ್ರ ಅಂತಾರೆ.
ಮಂತ್ರ ಹಾಗಂದ್ರೆ ಏನು?
ಈಗ್ಲೇ ಹೇಳ್ತೀನಿ. ಸರಿ, ಕಣ್ಮುಚ್ಕೊಳ್ಳಿ ಮತ್ತೀಗ ಜೋರಾಗಿ ಉಸಿರಾಡಿ.
ಹ್ಮ್.
ಓಕೆ, ಈಗ ಒಟ್ಟಿಗೆ Om ಅಂತ ಹೇಳಿ.
ಓ
ಓ,
ಹಾ, <laughs>
ವಾ, ಇದ್ರಿಂದ ಖುಷಿ ಆಯ್ತು.
ಅಲ್ವಾ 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 ಅಲ್ವಾ?
ಹಾ.
ಇದಕ್ಕೆ ಹೇಳೋದು ಮಂತ್ರಗಳ ಜಾದು ಅಂತ.
ಹ್ಮ್ ಹ್ಮ್.
ಹ್ಮ್ ಹ್ಮ್
ನಾನ್ ಹೇಳ್ತೀನಿ, ಮಂತ್ರ ಅನ್ನೋದು ಧ್ವನಿಯಿಂದ ಬರುವಂತಹ ಒಂದು ವೈಬ್ರೇಷನ್. ಆ ವೈಬ್ರೇಷನ್ ಮತ್ತೆ ಫ್ರೀಕ್ವೆನ್ಸಿ ಶರೀರ ಮತ್ತು ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತೆ. Om ಮಂತ್ರದ ಫ್ರೀಕ್ವೆನ್ಸಿ ಆ ಸರಿಸುಮಾರು ನೂರ ಮೂವತ್ತಾರು ಪಾಯಿಂಟ್ ಒಂದು ಹರ್ಟ್ಸ್.
ಹ್ಮ್
ಹಾ.
ಹಾ.
ಅದು ಬ್ರೈನ್ನ ಆಲ್ಫಾ ಮತ್ತು ಥೀಟಾ ತರಂಗಗಳನ್ನ ಸಕ್ರಿಯಗೊಳಿಸಿ ಅಶಾಂತಿಯನ್ನ ದೂರ ಮಾಡುತ್ತೆ.
ಹ್ಮ್
ಅದು ಅಲ್ದೇನೆ ಏಕಾಗ್ರತೆ ಅಂದ್ರೆ ಕಾನ್ಸಂಟ್ರೇಷನ್ನ ಕೂಡ ಜಾಸ್ತಿ ಮಾಡುತ್ತೆ.
ಹಾ ಹಾ.
ಅರ್ಥ ಆಗ್ಲಿಲ್ವಾ? ಅಂದ್ರೆ ಈಗ ಆ ಡೋಲ್ ಹೊಡಿತಿದ್ದ ಹಾಗೆ ಅದ್ರ ಶಬ್ದ ದೂರದ್ವರ್ಗೂ ಹೋಗುತ್ತಲ್ಲ, ಅದೇ ರೀತಿ ಮಂತ್ರದ ಪ್ರಭಾವ ಕೂಡ ನಮ್ಮ ಮೆದುಳು ಮತ್ತೆ ಶರೀರದ ಮೇಲೆ ಬೀರುತ್ತೆ.
ಹ್ಮ್. ಹ.
ಅರ್ಥ ಆಯ್ತಾ?
ಹ್ಮ್
ಹ್ಮ್.
ಅದು ಅಲ್ದೆ ವಿಜ್ಞಾನ ಕೂಡ ಎಷ್ಟೋ ಮಂತ್ರಗಳಿಂದ
ಹಾ.
ಹಾ.
ಬರೀ ಈ ಓಂನ ವೈಬ್ರೇಷನ್ನ ಮಾತ್ರ
ಹ್ಮ್
ಹ್ಮ್.
ಶ್ರೇಷ್ಠ ಅಂತ ಕರೀತಾರೆ. ಅಯ್ಯೋ, ಇನ್ನೊಂದ್ ವಿಷಯ, ಯಜ್ಞ ನಮಗೆ ದಾನ ಮತ್ತೆ ತ್ಯಾಗ ಮಾಡೋದನ್ನು ಕೂಡ ಹೇಳ್ಕೊಡುತ್ತೆ.
ಹಾ.
ಅದನ್ನ ಆಹುತಿ ಅಂತ ಹೇಳ್ತಾರೆ.
ಹಾ, ಹಾಗಂದ್ರೆ ಏನು?
ಹಾ.
ಯಜ್ಞ ನಮಗೆ ಹೇಳ್ಕೊಡೋದೇನಂದ್ರೆ, ನಾವು ಬರೀ ತಗೊಳ್ಳೋದಷ್ಟೇ ಅಲ್ಲ, ಅದೇ ರೀತಿ ಕೊಡೋದನ್ನು ಕೂಡ ಕಲಿಬೇಕು ಅಂತ.
ಆದ್ರೆ ನಾವು ಚಿಕ್ಕ ಮಕ್ಕಳು, ನಾವೇನ್ ಕೊಡೋದಿಕ್ ಸಾಧ್ಯ?
ಅಯ್ಯೋ, ಅದ್ ಹಾಗಲ್ಲ, ನಿಮ್ಗೆ ಅರ್ಥ ಆಗಿಲ್ಲ. ಕೊಡೋದು ಅಂದ್ರೆ ಬರೀ ದುಡ್ಡು ಅಥವಾ ವಸ್ತು ಅಲ್ಲ. ಯಾರಿಗಾದ್ರೂ ಸಹಾಯ ಮಾಡಿ ಅಥವಾ ಯಾರನ್ನಾದ್ರೂ ನಗ್ಸಿ, ಇಲ್ಲ
ಹಾ.
ಹಾ
ಯಾರಿಗಾದ್ರೂ ಜ್ಞಾನ ಕೊಟ್ರು ಕೂಡ ಅದನ್ನ ಯೋಗದಾನ ಅಂತಾರೆ. ನೀವು ವ್ರತ ಮತ್ತೆ ಉಪವಾಸ ಕೂಡ ಮಾಡಬಹುದು.
ಹಾ.
ಹಾ
ಯಜ್ಞ ನಮಗೆ ಇದನ್ನೇ ಹೇಳ್ಕೊಡುತ್ತೆ.
ಹಾ
ಎಲ್ರ ಬಗ್ಗೆನೂ ಯೋಚನೆ ಮಾಡಿ ಒಂದಾಗಿ ಬೆಳೆಯಿರಿ. ಮಕ್ಕಳೇ, ಯಜ್ಞ ಕೇವಲ ಒಂದು ಧಾರ್ಮಿಕ ಕ್ರಿಯೆ ಅಲ್ಲ, ಇದು ಪರಿಸರ, ಆರೋಗ್ಯ, ಮಾನಸಿಕ ಶಾಂತಿ ಮತ್ತು ಸಾಮಾಜಿಕ ಸದ್ಭಾವದ ಅದ್ಭುತ ಸಂಗಮ. ಇದು ವಿಜ್ಞಾನ, ಸಂಸ್ಕೃತಿ ಮತ್ತೆ ಪ್ರಕೃತಿಯನ್ನ ಎಲ್ಲರಿಗೂ ಪರಿಚಯ ಮಾಡುತ್ತೆ.
ಹಾ, ಇವಾಗ ಅರ್ಥ ಆಯ್ತು.
ಹಾ.
ಯಜ್ಞ ಬರೀ ಪೂಜೆ ಅಷ್ಟೇ ಅಲ್ಲ, ಅದು ನಮ್ಮ ಪ್ರಕೃತಿ ಮತ್ತೆ ಜೀವನಕ್ಕೆ ತುಂಬಾನೇ ಮುಖ್ಯವಾದದ್ದು.
ಮತ್ತೆ ಇದು ಮನುಷ್ಯರನ್ನ ಒಳ್ಳೆಯವರನ್ನಾಗಿ ಮಾಡುತ್ತೆ.
ಹಾ
Ashma ನಮ್ಮ ಎಲ್ಲಾ ಪ್ರಶ್ನೆಗೂ ಹೇಗೆಲ್ಲ ಉತ್ತರ ಕೊಡ್ತಾನೆ, ಜ್ಞಾನನ ವಿಜ್ಞಾನಕ್ಕೆ ಜೋಡಿಸ್ತಾನೆ.
ಎಲ್ಲಾ ಪ್ರಶ್ನೆಗಳಿಗೂ ಹೇಗೆಲ್ಲ ಉತ್ತರ ಕೊಡ್ತಾನೆ, ಜ್ಞಾನನ ವಿಜ್ಞಾನಕ್ಕೆ ಜೋಡಿಸ್ತಾನೆ.
ಸರಿ, ಇವಾಗ ಹೋಗಿ ನೀವು ಪಡೆದಿರೋ ಜ್ಞಾನನ ನಿಮ್ಮ ಗೆಳೆಯರಿಗೂ ತಿಳಿಸಿ.
ಹಾ.
ಡಮ್ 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 ಡೋಲೋ ಡೋಲು, ನಾನಿರೋದು ಪೂರ್ತಿ ಗೋಲು.
ಹೇ, ನಾವು ಕ್ಯಾಂಪ್ ತಲುಪಿಟ್ವಿ. ಬಾಯ್.
ಪ್ರಶ್ನೆ ಎಲ್ಲಿರುತ್ತೋ ಅಲ್ಲಿ Ashma ಕೂಡ ಇರ್ತಾನೆ. ಮುಂದಿನ ಕಥೆಯನ್ನ ಇನ್ನೂ ಮಜಭರಿತ ಮಾಡ್ತಾನೆ. ನೀವು ನಮ್ಮ ಜೊತೆ ಕೈ ಜೋಡಿಸಿ ಹೊಸ ಕತೆ ಮತ್ತೆ ಹೊಸ ಅಡ್ವೆಂಚರ್ಗಳಿಗಾಗಿ. <laughs>
Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma. ಉಗುರಿ ಹಂಗೆ ತಿರುಗಿ ತಿರುಗಿ ಎದ್ದು ಬಿದ್ದು ನಗಿಸೋ ಭಂಟ, ಜಾದೂ ಇತ್ತುಂಟ Ashma ಲೋಕ ತಿರುಗಿಸುವ Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma. ಎಲ್ಲಕ್ಕೂ ಉತ್ತರವ ನೀಡೋ ಜ್ಞಾನದ ವಿಜ್ಞಾನಿವನು, ಎಲ್ಲಕ್ಕೂ ಉತ್ತರವ ನೀಡೋ ಜ್ಞಾನದ ವಿಜ್ಞಾನಿವನು. ಈ ಜೀವನ ಅನ್ನೋ ಪಯಣದಲ್ಲಿ Ashma ಇದ್ರೆ ಫುಲ್ ಮಜಾನೇ. Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma, Ashma Ashma ಬಂದ ನಮ್ಮ Ashma, Ashma Ashma ಆಹಾ ಸೂಪರ್ ಸ್ಮಾರ್ಟ್ Ashma.